ಈ ವರ್ಷ ಕೊಪ್ಪಳ ಜಿಲ್ಲೆಯ ರೈತರ ಪರಿಸ್ಥಿತಿ ನೆಟ್ಟಗೆ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಕಳೆದ 4-5 ದಿನಗಳಿಂದ ಸುರಿತಾ ಇರುವ ಮಳೆ ಈರುಳ್ಳಿ, ಮೆಣಸಿನಕಾಯಿ ಬೆಳೆದ ರೈತರನ್ನ ಹೈರಾಣಾಗಿಸಿದೆ. ನಿರಂತರ ಮಳೆಯಿಂದಾಗಿ ಈರುಳ್ಳಿ ಹಾಗೂ ಮೆಣಸಿನಕಾಯಿ ಕೊಳೆತಿದ್ದು ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸರ್ಕಾರ ರೈತರ ನೆರವಿಗೆ ಧಾವಿಸಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ಯಲಬುರ್ಗಾ ತಾಲೂಕಿನ ಇಟಗಿ, ಮಂಡಲಗಿರಿ, ಬಿನ್ನಾಳ್, ಎರೆಹಂಚಿನಾಳ ಸೇರಿದ ಹಾಗೆ ವಿವಿಧ ಗ್ರಾಮಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಹಾಗೂ ಮೆಣಸಿನಕಾಯಿಯನ್ನ ಬೆಳೆದಿದ್ದಾರೆ. ಈ ಪೈಕಿ ಜಿಲ್ಲೆಯಲ್ಲಿ 600 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದಂತಹ ಬೆಳೆ ಸಂಪೂರ್ಣ ನಾಶವಾಗಿದೆ.
ವಾಯುಭಾರ ಕುಸಿತದಿಂದಾಗಿ ಕಳೆದ 4-5 ದಿನಗಳಿಂದ ಏನು ಕೊಪ್ಪಳ ಜಿಲ್ಲೆಯಲ್ಲಿ ಮಳೆ ಆಗ್ತಾ ಇದೆ. ಈ ಮಳೆ ಕೊಪ್ಪಳ ಜಿಲ್ಲೆಯ ರೈತರಿಗೆ ಸಾಕಷ್ಟು ತೊಂದರೆಯನ್ನು ಉಂಟು ಮಾಡ್ತದೆ. ಅದರಲ್ಲಿ ವಿಶೇಷವಾಗಿ ಏನು ಗಂಗಾವತಿ ಭಾಗದಲ್ಲಿ ಭತ್ತದ ಬೆಳೆಗಾರರಿಗೆ ತೊಂದರೆ ಆದರೆ, ಮತ್ತೊಂದು ಕಡೆ ಅಂದ್ರೆ ಯಲಬುರ್ಗಾ ಭಾಗದಲ್ಲಿ ಏನು ಅತಿ ಹೆಚ್ಚು ಈರುಳ್ಳಿ ಜೊತೆಗೆ ಏನು ಮೆಣಸಿನಕಾಯಿ ಬೆಳೀತಾರೆ ರೈತರಿಗೆ ಸಾಕಷ್ಟು ಸಂಕಷ್ಟ ಉಂಟು ಮಾಡಿದೆ. ಯಾಕಂತ ಹೇಳಿದ್ರೆ ಏನು ನಿರಂತರವಾಗಿ ಮಳೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕಟಾವಿಗೆ ಬಂದ ಅಂದ್ರೆ ಏನು ಕಿತ್ಬೇಕಾದಂತ ಈರುಳ್ಳಿ ಜೊತೆಗೆ ಮತ್ತೊಂದು ಕಡೆ ಮೆಣಸಿನಕಾಯಿ ಕೂಡ ಈಗಾಗಲೇ ಮಳೆಗೆ ಕೊಳಿತಾ ಇರುವಂತದ್ದು. ನಾನೀಗ ಏನು ಯಲಬುರ್ಗಾ ತಾಲೂಕಿನ ಒಂದು ಎರೆಹಂಚಿನಾಳ ಗ್ರಾಮದಲ್ಲಿದ್ದೆ. ನಾನೀಗ ನಾನು ದೃಶ್ಯದಲ್ಲಿ ನೋಡ್ಬೋದು ಏನಂತ ಹೇಳಿದ್ರೆ ಈಗಾಗಲೇ ರೈತರು ಏನು ಈರುಳ್ಳಿ ಕಟಾವು ಈರುಳ್ಳಿಯನ್ನ ಕಿತ್ತಿದ್ರು. ಆ ಒಂದು ಈರುಳ್ಳಿಯನ್ನು ಕಿತ್ತ ಹಾಕಿದಂತ ಏನು ಜಮೀನಲ್ಲಿ ರೈತರು ಕಿತ್ತ ಹಾಕಿದ್ರು. ಆದ್ರೆ ಇದೀಗ ನಿರಂತರವಾಗಿ ಮಳೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಈರುಳ್ಳಿ ಈಗಾಗಲೇ ಜಮೀನಲ್ಲೇ ಕೊಳೆಯಲು ಆರಂಭ ಮಾಡಿಸಿದೆ. ಯಾಕಂತ ಹೇಳಿದ್ರೆ ನಿರಂತರವಾಗಿ ಮಳೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಈರುಳ್ಳಿ ಸಂಪೂರ್ಣವಾಗಿ ಕೊಳೆತಿದೆ. ಹೀಗಾಗಿ ಒಂದ್ ಕಡೆ ರೈತರಿಗೆ ಬೆಲೆ ಸಿಗ್ತಾ ಇಲ್ಲ, ಮತ್ತೊಂದ್ ಕಡೆ ಈ ಒಂದು ಅಕಾಲಿಕ ಮಳೆಯಿಂದಾಗಿ ರೈತರಿಗೆ ಸಾಕಷ್ಟು ತೊಂದರೆ ಆಗ್ತಕ್ಕಂಥದ್ದು. ಮತ್ತೊಂದ್ ಕಡೆ ನೋಡ್ಬೋದು ನಾವಿಲ್ಲಿ ಮೆಣಸಿನಕಾಯಿ ಕೂಡ ಏನು ಜಮೀನಲ್ಲೇ ಕೊಳೆಯಲು ಆರಂಭ ಮಾಡಿದೆ. ಯಾಕಂತ ಹೇಳಿದ್ರೆ ನೋಡ್ಬೋದು ನಾವಿಲ್ಲಿ ಅಂದ್ರೆ ಏನು ಹಸಿ ಮೆಣಸಿನಕಾಯಿ ಇದ್ದಂಥದ್ದು ಒಣ ಮೆಣಸಿನಕಾಯಿ ಮಾಡ್ಲಿಕ್ಕೆ ರೈತರು ಬಿಟ್ಟಿರ್ತಾರೆ. ಆದ್ರೆ ಇದೀಗ ಆ ಒಂದು ಮೆಣಸಿನಕಾಯಿ ಕೂಡ ಕೊಳೆತಿರೋದನ್ನು ನಾವೀಗ ದೃಶ್ಯದಲ್ಲಿ ಕಾಣ್ಬೋದಾಗಿದೆ. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ರೈತರಿಗೆ ಆಶಾಭಾವನೆ ಇತ್ತು, ಈ ಬಾರಿ ಉತ್ತಮವಾದಂತಹ ಒಂದು ಮಳೆ ಆಗಿದೆ, ಹೀಗಾಗಿ ನಾವು ಈರುಳ್ಳಿ ಜೊತೆಗೆ ಮೆಣಸಿನಕಾಯಿನ ಚೆನ್ನಾಗಿ ನಾವು ಬೆಳಿತೀವಿ ಅನ್ನೋ ಒಂದು ಆಶಾಭಾವದಲ್ಲಿದ್ರು. ಆದರೆ ಈ ಒಂದು ನಿರಂತರವಾಗಿ ಮಳೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಒಂದು ಈ ಭಾಗದಲ್ಲಿ ಅಂದ್ರೆ ಏನು ಯಲಬುರ್ಗಾ ತಾಲೂಕಿನ ಎರೆಹಂಚಿನಾಳಾಗಿರ್ಬೋದು, ಜೊತೆಗೆ ಈಗ ಚಿಕ್ಕ ಬೇರೆ ಬೇರೆ ಭಾಗದಲ್ಲಿ ಕೂಡ ಸಾಕಷ್ಟು ತೊಂದರೆ ಆಗ್ತದೆ. ಈ ಬಗ್ಗೆ ರೈತರು ಕೂಡ ಒಂದು ಮಾತಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೀನಿ ನಾನು. ಈ ಭಾಗದಲ್ಲಿ ಎಷ್ಟು ದಿನದಿಂದ ಮಳೆ ಆಗ್ತಾ ಇದೆ, ಈಗ ಉಳ್ಳಾಗಡ್ಡಿ ಜೊತೆಗೆ ಮೆಣಸಿನಕಾಯಿ ಬೆಳೆದಂತ ರೈತರಿಗೆ ಏನ್ ತೊಂದರೆ ಆಗ್ತದೆ ಏನು ಅಂತ?
ಇದು ಈ ಭಾಗದಾಗ ಸರ ಒಂದು ವಾರ ಆತು ಸರ್ ಮಳೆ ಆಗಕತ್ತಿದ್ದು. ಒಂದು ವಾರಲಿಂದ ಸತತವಾಗಿ ಒಂದು ದಿನ ವರ್ಪ್ ಐತೆ ಅಂತ ಕೇಳಕ್ಕೆ ಬಂದ್ರೆ ಅದು ಏನಾಗೈತಿ, ಅದು ಮಳೆ ಮತ್ತೆ ಪುನಃ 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 ಮಳೆ ಬರಕತ್ತಿ. ಅವು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಸಂಪೂರ್ಣ ಲಾಸ್ ಆಗ್ಯಾವ ಸರ್. ಸಾಲ ಸೂಲ ಮಾಡಿ ಬಿತ್ತಾರ, ಬಿತ್ತಿದ್ರೂ ನೆಮ್ಮದಿ ಇಲ್ಲ, ನಿದ್ದೆ ಮಾಡೋಕೆ ದಾರಿ ಇಲ್ಲ. ಸಾಲ ಮಾಡಿದ್ದೆ ಸಾಲದಾರ ಮನೆಗೆ ಬರ್ತಾರೆ ಸರ್. ಸಾಲದಾರ ಮನೆಗೆ ಬರೋಕೆ ಅವ್ರು ಉಳ್ಳಾಗಡ್ಡಿ ಮಾರಿಂದ ಕೊಡ್ತೀನಿ ಅಂತ ಅವ್ರು ಸಾಲದಾರ ಸುಳ್ಳು ಹೇಳಿರ್ತಾರೆ. ಈ ಸುಳ್ಳು ಹೇಳಿ ಇಲ್ಲಿ ಈ ಥರ ಉಳ್ಳಾಗಡ್ಡಿ ಕೆಟ್ಟಿಂದ ಅವ್ರಿಗೆ ಭಾಳ ಕಷ್ಟ ಆಗ್ಬಿಟ್ಟೈತಿ. ಸರ್ಕಾರ ಏನಾರು ಮಾಡಿದ ಪರಿಹಾರ ಕೊಡಬೇಕು. ಇಲ್ಲಿಕ್ಕೆ ರೈತರು ಏನೈತಿ ಆತ್ಮಹತ್ಯೆ ಮಾಡ್ಕೊಳೋದು ಒಂದೇ ದಾರಿ ಉಳ್ದೈತೆ ಸರ್. ಮಾರ್ಕೆಟ್ನೇ ರೇಟ್ ಇಲ್ಲ, ಇಲ್ಲಿ ಹೊಲ್ದಾಗ ಮಾಲ್ ಕೆಟ್ಟೈತಿ, ಸಾಲದಾರ ಮನೆಗೆ ಅಡ್ಡಾಡ್ತಾರೆ, ಎಲ್ಲದ ಕಡೆ ರೈತರು ಸುಳ್ಳು ಬಿದ್ದು ರೈತರಿಗೆ ಏನು ಮಾಡೋಕೆ ದಾರಿ ಇಲ್ಲ ಸರ್. ಹಾಗಾಗಿ ಭಾಳ ತ್ರಾಸ ಆಗ್ಬಿಟ್ಟೈತಿ. ಆ ತ್ರಾಸನ್ನು ಸರ್ಕಾರ ಒಂದು ಗಮನಕ್ಕೆ ತೊಗೊಂಡು ಒಂದು ಸರ್ಕಾರ ವಿಧಾನಸಭೆದಾಗ ಚರ್ಚೆ ಮಾಡಿ ಅದನ್ನ ಅನುಕೂಲ ಮಾಡಿದ್ರೆ ಅನುಕೂಲ ಆಗುತ್ತೆ. ಇಲ್ಲಿಕ್ಕೆ ರೈತರು ಬದುಕಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋದು ಬರಲಿ ಸರ್. ನಾನು.
ಸರ್, ಈಗ ತಮ್ಮದು ಎಷ್ಟು ಎಕರೆ ಬೆಳೆದಿದ್ರಿ, ಏನಾಗಿದೆ ತಮ್ಮದು ಉಳ್ಳಾಗಡ್ಡಿ ಮಳೆಗೆ ಏನು ತೊಂದರೆ ಆಗಿದೆ ಅಂತ?
ಸರ್, ನಂದು 4 ಎಕರೆ ಹಾಕಿದ್ದೆ ಸರ್. ಅದರಲ್ಲಿ ಒಂದು 50 60ರ ಲೆಕ್ಕ ಬಂತು ಸರ್ ಫಸ್ಟ್ ಕಿತ್ತಾಗ. ಇಲ್ಲಿ ಮಳೆ ಬಂದು ಅದು ಕೊಳ್ತಿದ್ದೆ ಒಂದು 30ರ ಮೇಲೆ ಒಂದು 30 ಆಯಿತು. ಹೊಳ್ಳಿ ಆಮೇಲೆ ತುಂಬಿದ ಮೇಲೆ ಸರ 40 ಆಗಿತ್ತು. ಇನ್ನೂ 40 ಏನೋ ಅಲ್ಲಿಗೆ ಬೆಂಗಳೂರು ಮಾರ್ಕೆಟ್ಗೆ ತೊಗೊಂಡೋದೆ ಸರ್. ಅಲ್ಲಿ 600 200 300 ಆಗಿ ಬರೀ 11,000 ಇಟ್ಟು ತೊಗೊಂಬನ್ನಿ ಸರ್. ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಬರೀ 11,000 ತೊಗೊಂಬನ್ನಿ ಸರ್.
ಏನಾದ್ರು ಕೂಡ ಸರ್ಕಾರ ಎಚ್ಚೆತ್ಕೊಂಡು ಏನು ಈ ಒಂದು ಅಕಾಲಿಕ ಮಳೆಯಿಂದಾಗಿ ಏನು ಈರುಳ್ಳಿ ಜೊತೆಗೆ ಮೆಣಸಿನಕಾಯಿ ಬೆಳೆ ಅಂತಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಸರಿಸುಮಾರು 600ಕ್ಕೂ ಹೆಚ್ಚು ಎಕರೆ ಪ್ರದೇಶದಲ್ಲಿ ಈರುಳ್ಳಿ ಜೊತೆಗೆ ಮೆಣಸಿನಕಾಯಿ ಬೆಳೆ ಹಾನಿಯಾಗಿರ್ತಕ್ಕಂಥ ಸರ್ಕಾರ ಈ ನಿಟ್ಟಿನಲ್ಲಿ ರೈತರಿಗೆ ಪರಿಹಾರ ಕೊಟ್ಟ ಮಾತ್ರ ರೈತರು ಬದುಕಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನಿಜವಾಗಿಯೂ ಈ ಭಾಗದ ರೈತರು ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ದೊಡ್ಡ ಶೆಲ್ಗಾರ್, ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.